ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ತಾಂಡವ್ಗೆ ಎಲ್ಲ ಕಡೆ ಹೋಗ್ತಾನೆ, ಅಲ್ಲೆಲ್ಲೂ ಕೆಲಸನೇ ಸಿಗಲ್ಲ. ಕೊನೆಗೆ ಒಂದು ಹೋಟೆಲ್ಗೆ ಬರ್ತಾನೆ. ಅಲ್ಲಿ ಅವರು ಮ್ಯಾನೇಜರು ಬರೋಕ್ಕೆ ಹೇಳಿರ್ತಾರೆ. ಅಲ್ಲಿಗೆ ಬಂದ ತಕ್ಷಣ ಅವರು ಹೇಳ್ತಾರೆ, ಇಲ್ಲ ಕೆಲಸ ಕೊಡೋಕ್ಕಾಗಲ್ಲ ನಿಮಗೆ ಅಂತ ಹೇಳಿದ ತಕ್ಷಣ ಅವರು, ಏನ್ರಿ ನೀವು ಇಂಟರ್ವ್ಯೂ ಬರೋಕ್ಕೆ ಮುಂಚೆ ಹೇಳ್ಬೇಕು ತಾನೆ ನನಗೆ, ಹಾಂ ಏನಕ್ಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ಅಂತೇಳಿ ಕೋಪ ಮಾಡಿಕೊಂಡು ಅವ್ರ ಮೇಲೆ ರೇಗ್ತಾ ಇರ್ತಾನೆ ಅವನು. ಅದಕ್ಕೆ ಅವರು, ನೋಡಿ ನಾನು ನಿಮ್ಗೆ ಕೆಲಸ ಕೊಡ್ತಾ ಇದ್ದೆ, ಅದು ನಿಮಗೆ ಫೈಲ್ ನೋಡಿ ಎಲ್ಲ ಕೊಡೋ ಥರದ್ದಲ್ಲ, ನಿಮ್ಮದು ಈ ಬಿಹೇವಿಯರ್ಸ್ ಇದೆ ಅದನ್ನು ಫಸ್ಟ್ ಸರಿ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯನ್ಸಿ ಕಡಿಮೆ ಆಗೋವರೆಗೂ ನಿಮ್ಗೆ ಕೆಲಸ ಕೊಡೋಕ್ಕಾಗಲ್ಲ ಅಂತೇಳಿ ಅವರು ಹೊರ್ಟೋಗ್ತಾರೆ ಬೈದ್ಬಿಟ್ಟು ಅವನಿಗೆ. ಅವನು ಬೇಜಾರು ಮಾಡ್ಕೊಂಡು ಅಲ್ಲೇ ಕೂತಿರ್ತಾನೆ. ಆಮೇಲೆ ಎದ್ದು ಹೊರಗಡೆ ಹೋಗಬೇಕು ಅಂತ ತಿರುಗಿ ನೋಡಿದ ತಕ್ಷಣ ಅಲ್ಲಿ ಮನೆಯವರೆಲ್ಲ ಬಂದು ನಿಂತ್ಕೊಂಡಿರ್ತಾರೆ. ಅದು ನೋಡ್ಬಿಟ್ಟು ಅವ್ನಿಗೆ ಶಾಕ್ ಆಗುತ್ತೆ. ಏಕೆಂದರೆ ಎಲ್ಲ ಮಕ್ಕಳು ಎಲ್ಲರೂ ಇದ್ದಾರಲ್ಲಪ್ಪ, ಅಪ್ಪ ಅಮ್ಮ ಅಂತ ಅಂದ್ಕೊಂಡು ನೋಡ್ತಿರ್ತಾನೆ. ಯಾಕೆಂದರೆ ಅವ್ನ ತನ್ವಿಗೆ ಅವಳು ಪರ್ಸೆಂಟೇಜ್ ಚೆನ್ನಾಗಿ ತೊಗೊಂಡ್ಲು ಅಂತೇಳಿ ಊಟಕ್ಕೆ ಅಂತ ಕರ್ಕೊಂಬಂದಿರ್ತಾರೆ ಅವಳನ್ನ ಹೋಟೆಲ್ಗೆ. ಆ ನೋಡಿದ ತಕ್ಷಣ ಅವಳು ಸುಂದ್ರಿ ಎಲ್ಲ ಅವಳ ಬಗ್ಗೆ ರೇಗಿಸ್ತಾ ಇರ್ತಾರೆ. ಅದಕ್ಕೆ ಪೂಜಾ ಹೇಳ್ತಾಳೆ, ಏನಮ್ಮ ನೀನು ಹೇಳ್ದಲ್ಲ ಅವತ್ತು ಭಾವ ಏನೋ ಅಕ್ಕನ ಥರನಾ, ಆ ಕೆಲಸ ಎಷ್ಟು ಪಟ್ಟಂತ ಸಿಕ್ಬಿಡುತ್ತೆ ನೋಡು ಅಂತ ಹೇಳ್ದಲ್ಲ, ನೋಡು ಇವಾಗ ಹೆಂಗೆ ಸಿಕ್ಕಿದೆ ಭಾವಂಗೆ ಅಂತ ಹೇಳಿದ ತಕ್ಷಣ ಅವಳು ಸುಂದ್ರಿ, ಹೌದು ಪೂಜಾ, ಅಲ್ಲಪ್ಪ ಸಾಕು ಮಗನೇ, ನೀನು ಆವಾಗಲೇ ಯಾರೋ ಮ್ಯಾನೇಜರ್ ನಿನಗೆ ಚೆನ್ನಾಗಿ ಬೈಬಿಟ್ಟು ಹೋದ ತಾನೆ ನಿನಗೆ, ಅವ್ರೇನಾದರೂ ನಿನಗೆ ಆರೋಗ್ಯನ್ಸಿ ಅಲ್ವಾ, ಅದನ್ನು ಕಡಿಮೆ ಮಾಡ್ಕೋಬೇಕಂತೆ, ಅದನ್ನು ಮಾಡಿಕೊಂಡ್ರೆ ಮಾತ್ರ ನಿನ್ನ ಕೆಲಸ ಸಿಗೋದು ಅಂಥೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಕಾಲ್ ಮಾಡ್ತಾಳೆ, ಎಲ್ಲಿದೆ ತಾಂಡವ್ ಅಂತ ಹೇಳಿ ಕೇಳೋಣ ಅಂತ. ಅವನು ಕಾಲ್ ರಿಸೀವ್ ಮಾಡಿ, ಶ್ರೇಷ್ಠ ಒಂದು ನಿಮಿಷ ಕಟ್ ಮಾಡು, ನಾನು ಮತ್ತೆ ಕಾಲ್ ಮಾಡ್ತೀನಿ ಅಂತ ಫೋನ್ ಇಟ್ಬಿಡ್ತಾನೆ. ಆಮೇಲೆ ಎಲ್ಲರೂ ಮುಖ ನೋಡ್ತಾ ಅಷ್ಟು ನೋಡ್ಕೊಂಡು ಇವನಿಗೆ ಬೇಜಾರಾಗೋಗುತ್ತೆ, ಅಲ್ಲಿಂದ ಹೊರಟೋಗ್ತಾನೆ. ಹೋದ ತಕ್ಷಣ ಅವಳು ತನ್ವಿ ಅಪ್ಪ ಅಪ್ಪ ಅಂತ ಹಿಂದೆ ಹೋಗ್ತಿರ್ತಾಳೆ. ಯಾಕೆ ತನ್ವಿ ಅಂತೇಳಿ ಕೇಳಿದ ತಕ್ಷಣ, ನಿಂತ್ಕೋಪ್ಪ ನಂದು ರಿಸಲ್ಟ್ ಬಂತು ಅಂತೇಳಿ ಅವಳು ಹೇಳ್ತಾಳೆ. ಅದು ಹೇಳಿದ ತಕ್ಷಣ ಅವನಿಗೆ, ಹೌದಾ ರಿಸಲ್ಟ್ ಬಂತಾ ಅಯ್ಯೋ ಅಂಥೇಳಿ ನಾನು ಕಾಲ್ ಮಾಡಿದೆ ಪಾಪ, ನಿಂಗೆ ಫೋನೇ ಪಿಕ್ ಮಾಡ್ಕೊಂಡಿಲ್ಲ ನೀವು ಅಂತ ಹೇಳಿ ಹೇಳಿದ ತಕ್ಷಣ ಅವ್ನಿಗೆ ನೆನಪಾಗುತ್ತೆ, ಅವ್ನ ಇಂಟರ್ವ್ಯೂನಲ್ಲಿ ಫೋನ್ ಕಟ್ ಮಾಡಿರ್ತಾನಲ್ಲ ಅದು. ಹೌದಾ ತನ್ವಿ ಎಷ್ಟು ಬಂತು ಹೇಳು ಅಂಥೇಳಿ ಹೇಳಿದ ತಕ್ಷಣ ನೈಂಟಿ ಒನ್ ಪರ್ಸೆಂಟ್ ಬಂದಿದೆ ಅಪ್ಪ ಅಂಥೇಳಿ ಹೇಳ್ತಾರೆ. ವಾವ್ ತನ್ವಿ, ಒಳ್ಳೇದು ಮಾರ್ಕ್ಸೇ ತೊಗೊಂಡಿದೀಯಾ ಅಂಥೇಳಿ ಖುಷಿ ಪಡ್ತಾನೆ ತಾಂಡವು. ಆಗ ಕುಸುಮ ಹೇಳ್ತಾಳೆ, ನೋಡ್ರಿ ಮ ತಾಂಡವ್ಗೆ ಇವಾಗ ಮಗಳು ಬಗ್ಗೆನೇ ಮರ್ತೋಗಿದೆ, ಹಾಂ ಫಸ್ಟೆಲ್ಲ ಹೇಗಿದ್ದ ಇವನು ಅಂಥೇಳಿ ಹೇಳಬೇಕಾದ್ರೆ ಆ ಧರ್ಮನೂ ಕೂಡ, ಹೌದು ತಾಂಡವ್, ನೀನು ಮೊದಲೆಲ್ಲ ಅವಳದು ಈ ಥರ ರಿಸಲ್ಟ್ ಬಂದಿದೆ ಅಂತ ಎಷ್ಟು ಖುಷಿ ಪಡ್ತಾ ಇದ್ದೆ ಅಲ್ವಾ, ಈಗ ನೋಡಿದ್ರೆ ಮರ್ತೋಗ್ಬಿಟ್ಟಿದ್ಯಾ ಅಂತ ಹೇಳಿ ಹೇಳಿದ ತಕ್ಷಣ, ಏನು ಮಾಡೋಕ್ಕಾಗುತ್ತೆ, ಒಂದಿನ ಎಲ್ಲ ಮರ್ತೋಗುತ್ತಪ್ಪ, ಅದಕ್ಕೆಲ್ಲ ಇಷ್ಟೊಂದೆಲ್ಲ ಮಾತಾಡಬೇಕಾ ಅಂಥೇಳಿ ಅವನು ಬೈದು ಹೊರಟೋಗ್ತಾನೆ. ಈ ಕಡೆ ಸ್ಟೇಷನ್ ಮನೆಗೆ ಶೌರ್ಯ ಬರ್ತಾನೆ. ಅವನು ಬಂದ ತಕ್ಷಣ ಏನೋ ನಿನ್ನ ಗೋಳು ಅಂತೇಳಿ ಕೇಳ್ತಾಳೆ ಅವಳು. ಅಲ್ಲ ನೀವೇ ತಾನೇ ನನಗೆ ಬರೋಕ್ಕೆ ಹೇಳಿದ್ದು, ತಗೋ ಸ್ವೀಟ್ಸು, ಸ್ವೀಟ್ಸ್ ತಿನ್ನು, ಎಲ್ಲಿ ಸರ್ ಬಾಸ್ ಕಾಣ್ತಾನೆ ಇಲ್ಲ, ನಾನು ಯಾವ ಥರ ನಾನು ಕರೆದಿದ್ದು ಡಿನ್ನರ್ಗೆ ಹೋಗೋಣ ಬಾ, ನಂಗೆ ಇವತ್ತು ಕೆಲಸ ಸಿಕ್ಬಿಡುತ್ತೆ ಅಂತ ಏನೋ ಹೇಳಿದ್ರು, ಎಲ್ಲಿ ಅವರು ಕಾಣಿಸ್ತಾನೆ ಇಲ್ವಲ್ಲ ಅಂತೇಳಿ ಹೇಳೋ ಅಷ್ಟರಲ್ಲಿ ಈ ಕಡೆ ಅವನು ತಾಂಡವ್ ಬರ್ತಾನೆ. ಬಂದ ತಕ್ಷಣ ಬನ್ನಿ ಸರ್ ಬನ್ನಿ, ನಿಮಗೆ ನಾನು ವೆಯ್ಟ್ ಮಾಡ್ತಾಯಿದ್ದೆ, ತಗೊಳ್ಳಿ ಸರ್ ಸ್ವೀಟು ಅಂಥೇಳಿ ಕೊಟ್ಟ ತಕ್ಷಣ ಅವನ ಕೈಯಿಂದ ತೆಗೆದು ಹಿಂಗೆ ತಳ್ತಾನೆ. ಅದಕ್ಕೆ ಅವನು ಎಲ್ಲಿ ಯಾಕೆ ಸರ್ ನೀವು ತುಪ್ಪದಲ್ಲಿ ಮಾಡಿರೋ ಮೈಸೂರು ಪಾಕನೇ ಬೇಡ ಅಂತ ಹೇಳ್ತಾ ಇದ್ದೀರಾ, ತಗೊಳ್ಳಿ, ಯಾಕೋ ನಿಮ್ಮ ಮುಖ ನೋಡಿದ್ರೆ ಕೆಲಸ ಸಿಕ್ಕಿಲ್ಲ ಅಂತ ಅನಿಸುತ್ತೆ ಅಲ್ವಾ, ಸರಿ ಸರಿ ಬಿಡಿ ಹೋಗಲಿ, ನಾನೇ ಹೊರಗಡೆ ಹೊರಟೋಗ್ತೀನಿ, ನಾಳೆ ಅಂತೂ ಕಂಟಿನ್ಯೂ ಮಾಡೋಣ, ನಾಳೆ ನಿಮ್ಮ ಕೆಲಸ ಸಿಗ್ಬೋದು ಅಲ್ವಾ, ಅವಾಗ ಮತ್ತೆ ಬರ್ತೀನಿ ಬಿಡಿ ಅಂತ ಅವನು ಹೊರಟೋಗ್ತಾನೆ. ಅವನು ಹೋದ ತಕ್ಷಣ ಇವಳು ಇವನು ಬೇಜಾರು ಮಾಡಿಕೊಂಡು ಫೈಲ್ ತೆಗೆದು ಬಿಸಾಕ್ಬಿಟ್ಟು ಅಲ್ಲಿ ಆ ಮ್ಯಾನೇಜರ್ ಕಾಟ, ಇಲ್ಲಿ ಬಂದರೆ ಇವನು ಕಾಟ ಅಂತೇಳಿ ಕೂತ್ಕೊಂಡಿರ್ತಾನೆ. ಅದಕ್ಕೆ ಯಾಕೆ ತಾಂಡವ್ ಏನಾಯಿತು ಹೇಳು ಅಂತೇಳಿ ಶ್ರೇಷ್ಠ ಕೇಳ್ತಾಳೆ. ಅದಕ್ಕೆ ಅವನು ಅಲ್ಲ ನನಗೆ ಆರೋಗ್ಯನ್ಸಿ ಇದೆಯಂತೆ, ಅವ್ರು ಯಾರೋ ಹೇಳಿದ್ರು ಅದಕ್ಕೆ ಅಂದ್ಬಿಟ್ಟು ಕೂತ್ಕೊಂಡೆ ಅಂತೇಳಿ ಬೈಕೋತಾ ಇರ್ತಾನೆ. ಆಮೇಲೆ ಅವನೇ ಕೂತ್ಕೊಂಡು ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡ್ಬಿಡ್ತಾನೆ. ನೀನು ಆ ಎಮ್ಮೆ ಭಾಗ್ಯ ಅಂತ ಅಂದ್ಕೊಂಡೆ ಶ್ರೇಷ್ಠ, ತಲೆ ಕೆಡಿಸ್ಕೊಬೇಡ ಇರು, ನನಗೆ ಎಷ್ಟು ಒಳ್ಳೆ ಕೆಲಸ ಸಿಗುತ್ತೆ ನೋಡ್ತಾ ಇರು ಅಂತೇಳಿ ಕೂತ್ಕೊತಾನೆ. ಈ ಕಡೆ ಭಾಗ್ಯ ಅವನು ಮನೆಗೆ ಬರ್ತಾಳೆ. ಭಾಗ್ಯ ಮನೆಗೆ ಬಂದ ತಕ್ಷಣ ಅವ್ರು ನೋಡ್ಕೊಂಡು ಬೇಜಾರಾಗಿರ್ತಾಳೆ. ಅವರು ಕೇಳ್ತಾರೆ, ಕುಸುಮ ಒಬ್ಬರು ಮಾತಾಡ್ಸೋಕೆ ಬರ್ತಾರೆ. ಅವ್ನು ಬಂದ ತಕ್ಷಣ ಏನಿದು, ಯಾಕೆ ಭಾಗ್ಯ ಇಷ್ಟು ಬೇಜಾರು ಮಾಡ್ಕೊಂಡಿದ್ದೀಯಾ, ಏನಾಯ್ತಮ್ಮ ಅಂತೇಳಿ ಕೇಳ್ತಾರೆ. ಹೇಗಾಯಿತು ಇವತ್ತು ಅಂತೆಲ್ಲ. ಹ್ಞೂ ಅಮ್ಮ ಎಲ್ಲ ಚೆನ್ನಾಗಾಯ್ತತ್ತೆ, ಎಲ್ಲ ಊಟ ಮಾಡಿಕೊಟ್ವಿ, ಅವರೆಲ್ಲ ತುಂಬ ಚೆನ್ನಾಗಿ ಖುಷಿಯಾಗಿ ಊಟ ಮಾಡಿದ್ರು, ಮತ್ತಿನ್ನೂ ಯಾಕೆ ಬೇಜಾರು ಮಾಡ್ಕೊಂಡಿದ್ದೀಯಾ, ಏನು ವಿಚಾರ ಹೇಳು ಅಂತೇಳಿ ಕೇಳಿದ ತಕ್ಷಣ, ಅಲ್ಲ ಇವತ್ತು ಅವರು ನೋಡಿದ್ನಲ್ಲ ತುಂಬ ಬೇಜಾರಾಯಿತು ನನಗೆ ಅಂತ ಹೇಳಿದ ತಕ್ಷಣ ಧರ್ಮ, ಇಲ್ಲೇ ಬಿಡು ಅದು ಅವ್ನು ಅನುಭವಿಸ್ಕೋತಾನೆ, ಅವನ ತಾನೇ ಮಾಡಿದ್ನೆಲ್ಲ ಅಂತ ಹೇಳಿದ ತಕ್ಷಣ, ಅಲ್ಲ ಅಮ್ಮವ್ವ ಯಾವಾಗಲೂ ಮಕ್ಕಳು ಕಣ್ಣಿಗೆ ಅಪ್ಪ ಯಾವಾಗಲೂ ಹೀರೋ ಹಾಗೆ ಇರಬೇಕು, ಜೊತೆಗೆ ನನಗಿಂದನೇ ತಾನೇ ಅವ್ರಿಗೆ ಕೆಲಸ ಹೋಗಿದ್ದು, ಅದಕ್ಕೆ ಸ್ವಲ್ಪ ಬೇಜಾರಾಯಿತು ನನಗೆ ಅಂತೇಳಿ ಬೇಜಾರು ಮಾಡ್ಕೊತಾಳೆ. ಸರಿ, ಆಮೇಲೆ ಎಲ್ಲರೂ ಮನೆಗೆ ಈ ಪುರೋಹಿತರು ಮನೆಗೆ ಹೋಗಿರ್ತಾರೆ ಪೂಜೆನ ಕರ್ಕೊಂಡು. ಯಾಕೆ ಅಂದರೆ ಅವಳ ಮದುವೆ ಮಾತುಕತೆಗೆ ಜಾತಕ ತೋರ್ಸೋದಕ್ಕೆ ಹೋಗಿರ್ತಾರೆ. ಅಲ್ಲಿಗೆ ಹೋದ ತಕ್ಷಣ ಅವರು ಕೇಳ್ತಾರೆ, ಇವಳು ತುಂಬ ಹೊಗಳ್ತಾ ಇರ್ತಾಳೆ ಸುನಂದ, ಅಯ್ಯೋ ನಮ್ಮ ಮಗಳು ತುಂಬಾ ಒಳ್ಳೆಯವಳು, ಅವಳು ಅದು ಬೇಕು ಇದು ಬೇಕು ಅಂತೆಲ್ಲ ಏನೂ ಕೇಳಲ್ಲ, ಆ ಹೇಳೋ ಮಾತೆಲ್ಲ ಕೇಳ್ಕೊಂಡಿರ್ತಾಳೆ ಅಂತೇಳಿ ಹೇಳಿದ ತಕ್ಷಣ ಈ ಕಡೆ ಕುಸುಮ ಅವಳ ಮುಖ ನೋಡ್ತಾ ಇರ್ತಾರೆ. ಹಾಂ ಸರಿ, ಆಮೇಲೆ ಆಯ್ತಮ್ಮ ನಿಮ್ದೇನಾದರೂ ಹುಡುಗ ಇಂಥ ಇಂಥವರೇ ಇರಬೇಕು ಅಂತ ಏನಾದರೂ ಗುಣಗಳಿದ್ದರೆ ಹೇಳಿ ಅಂತೇಳಿ ಕೇಳಿದ ತಕ್ಷಣ ಈ ಕಡೆ ಸುನಂದ, ಹೌದೌದು ಇದೆ ಇದೆ, ಹುಡುಗ ನೋಡೋಕೆ ತುಂಬ ಲಕ್ಷಣವಾಗಿರಬೇಕು, ಆ ಒಳ್ಳೆ ಮನೆ ಇರಬೇಕು, ಊರಲ್ಲಿ ಒಳ್ಳೆ ಜಮೀನು ಆಸ್ತಿ ಪಾಸ್ತಿ ಎಲ್ಲ ಇರಬೇಕು, ನೋಡೋಕೆ ತುಂಬ ಲಕ್ಷಣವಾಗಿರಬೇಕು, ಒಳ್ಳೆ ಸಂಬಳ ತೊಗೋಬೇಕು ಅಂತೇಳಿ ಅವನ ಬಗ್ಗೆ ಉದ್ದ ಹೇಳ್ತಾ ಇರ್ತಾಳೆ. ಈ ಕಡೆ ತಾಂಡವ ಇಂಟರ್ವ್ಯೂಗೆ ಹೋಗಿರ್ತಾನೆ ಇನ್ನೊಂದು ಕಡೆಗೆ. ಅಲ್ಲಿಗೆ ಹೋದ ತಕ್ಷಣ ಅವರು, ಸರ್ ತೊಗೊಳ್ಳಿ, ನಾನು ನಿನ್ನೆ ಹೇಳಿದ್ನಲ್ಲ, ಸಾರಿ ನಾನು ಯಾವುದೋ ಬಿಸ್ನೆಲ್ಲಿ ಮರ್ತೋದೆ ಸರ್, ಬೇಜಾರು ಮಾಡ್ಕೋಬೇಡಿ, ನಾನು ನಿಮಗೆ ಆಫೀಸಿಗೆ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿ ಹೇಳಕ್ಕೆ ಬರ್ತಾನೆ. ಅಲ್ಲಿ ಹೇಳಿದ ತಕ್ಷಣ ಅವರು, ಇಲ್ಲ ಸರ್ ಪರವಾಗಿಲ್ಲ, ಇದು ನಮ್ಮದು ತುಂಬ ಚಿಕ್ಕ ಕಂಪ್ನಿ ಇದು, ನಿಮ್ಮಂಥವ್ರಿಗೆಲ್ಲ ಈ ಕೆಲಸ ಕೊಡೋಕ್ಕಾಗಲ್ಲ, ನೀವು ತುಂಬ ಎಮ್ ಎನ್ ಸಿ ಕಂಪ್ನಿಲಿ ಮಾತ್ರ ಕೆಲಸ ಮಾಡೋದು ಅಂತ ಹೇಳಿದ್ದೀರಾ ಅಂತ ಹೇಳಿದ ತಕ್ಷಣ, ಇಲ್ಲ ಇಲ್ಲ ಸರ್ ಅದೆಲ್ಲ ಏನೇ ತಲೆ ಕೆಡಿಸ್ಕೊಬೇಡಿ, ನಾನು ಸ್ವಲ್ಪ ಏನೋ ಕೋಪದಲ್ಲಿ ಮಾಡ್ಕೊಂಡಿದ್ದೆ ಅದಕ್ಕೆ ಅಂದ್ಬಿಟ್ಟೆ, ಏನೂ ಇಲ್ಲ ನನಗೆ ಕೆಲಸ ಮಾಡ್ತೀನಿ ಅಂತೇಳಿ ಅವನು ರಿಕ್ವೆಸ್ಟ್ ಮಾಡ್ಕೋತಾನೆ ತಾಂಡವು. ಅದಕ್ಕೆ ಅವರು, ಇಲ್ಲ ಸರ್ ನಾವು ನಾವು ಆಲ್ರೆಡಿ ಎಂಪ್ಲಾಯೀಸ್ನೆಲ್ಲ ತೊಗೊಂಬಿಟ್ಟಿದ್ದೀವಿ ಅದಕ್ಕೆ ಅಂತಾನೆ ಈಗ ಆಗಲ್ಲ ತೊಗೊಳ್ಳಿ ಅಂತೇಳಿ ಅವನ್ನ ಕಳಿಸ್ಬಿಡ್ತಾನೆ ಸ ತಾಂಡವ್ನ. ಅವನು ಬೇಜಾರು ಮಾಡ್ಕೊಂಡು ಆಚೆ ಹೊರ್ಟೋಗ್ತಾನೆ. ಆ ಕಡೆ ಶ್ರೇಷ್ಠ ಬರ್ತಾಳೆ, ಎಲ್ಲಿ ಹೋದ್ಲು ಇವ್ನು ತಾಂಡವೇ ಕಾಣಿಸ್ತಾ ಇಲ್ವಲ್ಲ ಅಂತೇಳಿ ಬಂದು ರಿಸೆಪ್ಷನಿಸ್ಟ್ ಹತ್ರ ಕೇಳ್ತಾಳೆ. ಎಲ್ಲಿ ತಾಂಡವ್ ಸೂರ್ಯವಂಶಿ ಬಂದಿದ್ರಾ ಅಂತೇಳಿ ಕೇಳಿದ ತಕ್ಷಣ ಹೌದು ಬಂದಿದ್ರು, ಅವರು ಬೇಜಾರು ಮಾಡ್ಕೊಂಡು ಹೊಟ್ಟೋದ್ರು ಅಂತ ಹೇಳಿದ ತಕ್ಷಣ ಹೌದಾ ಅಂತೇಳಿ ಆಚೆ ಗಾಬರಿಯಿಂದ ಬಂದು, ಅಯ್ಯೋ ಬೇಜಾರು ಮಾಡ್ಕೊಂಡು ಹೋದಂದರೆ ಕೆಲಸ ಸಿಕ್ಕಿಲ್ಲ ಅಂತಲೇ ಅರ್ಥ ಅಲ್ವಾ ಅಂತೇಳಿ ಅಂದ್ಕೊಂಡು ಹಾಂ ಅವನಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ ತಕ್ಷಣ ಅದು ಫೋನು ಸ್ವಿಚ್ ಆಫ್ ಅಂತ ಬರುತ್ತೆ. ಅಯ್ಯೋ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿಗಪ್ಪ ಹೊಟ್ಟೋದ ಇವನು ಅಂತೇಳಿ ಕಾರ್ ಇರುತ್ತೆ, ಕಾರ್ ನೋಡ್ತಾಳೆ. ಅಯ್ಯೋ ಕಾರ್ ಕೂಡ ಇಲ್ಲೇ ಇದೆಯಲ್ಲ, ಇವನು ಎಲ್ಲೋ ಹೋದ ಅಂತ ಸೆಕ್ಯೂರಿಟಿ ಹತ್ರ ಫೋಟೋ ತೋರಿಸ್ತಾಳೆ. ಎಲ್ಲೋದ ನೋಡಿ ಅಂತ ಕೇಳಿದ ತಕ್ಷಣ ಸೆಕ್ಯೂರಿಟಿ ಇಲ್ಲ ಅಂತೇಳಿ ಹೇಳ್ತಾನೆ. ಅವಳು ಹುಡ್ಕೊಂಡು ಈ ಕಡೆ ಅವನನ್ನು ಬರ್ತಾ ಇರ್ತಾಳೆ. ಆಮೇಲೆ ಈ ಕಡೆ ಮನೆಯವರೆಲ್ಲ ಕೂತ್ಕೊಂಡು ಅವಳು ಪೂಜಾ ಬಗ್ಗೆ ಮಾತಾಡಬೇಕಾದ್ರೆ ಅವಳು ಹೇಳ್ತಾಳೆ, ಭಾಗ್ಯ ಒಂದು ನಿಮಿಷ ಅಮ್ಮ ನಾನು ಮಾತಾಡ್ತೀನಿ ಇರು ಅಂಥೇಳಿ ಹೇಳ್ತಾಳೆ. ನೋಡಿ ನನ್ನ ತಂಗಿಗೆ ನಂತರ ಜೀವನ ಸಿಗೋದು ಬೇಡ, ಅವಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಹೊಂದಾಣಿಕೆ ಇರಬೇಕು, ಅವಳ ಮಾತಿಗೆ ಬೆಲೆ ಕೊಡಬೇಕು, ಅವಳಿಗೆ ಫ್ರೀಡಮ್ ಅನ್ನೋದು ಸಿಗಬೇಕು, ಆ ಅಂಥದ್ರಲ್ಲಿ ಏನು ಈ ಥರ ಒಳ್ಳೆ ಮನೆ ಸಿಗಬೇಕು ಅಂಥೇಳಿ ಕೇಳ್ಕೊತಾ ಇರ್ತಾಳೆ. ಆಗ ಹೌದು ಅಮ್ಮ ಭಾಗ್ಯ, ನಿನ್ಗೆ ನನಗೆ ಸಿಕ್ಕೋ ಥರ ಹಾಗೆ ಪೂಜಂಗೆ ನಮ್ಮ ಮನೆ ಥರದ್ದು ಮನೆ ಥರ ಸಿಗೋದು ಬೇಡ ಅಂಥೇಳಿ ಕುಸುಮ ಹೇಳಬೇಕಾದ್ರೆ ಅವರು ಅಲ್ಲ ಅತ್ತೆ, ನಿಮ್ಮ ಮನೆ ಥರ ಸಿಗಬೇಕು, ನಿಮ್ಮಂಥ ಒಳ್ಳೆ ಅತ್ತೆ ಮಾವ ನನಗೆ ಸಿಕ್ಕಿದರೆ ನಂಗೆ ತುಂಬಾ ಖುಷಿ ಆಗುತ್ತೆ. ನೀವು ಅತ್ತೆ ಮಗ ಸೊಸೆ ಇಬ್ಬರಲ್ಲಿ ಯಾರು ಆಯ್ಕೆ ಅಂಥೇಳಿ ಬಂದಾಗ ನೀವು ಒಂದು ಮಾತು ಹೇಳ್ದೆ ಹಾಂ ನಂಗೆ ಸೊಸೆನೇ ಬೇಕು, ಅವಳು ಬಿಟ್ಟಿರೋಕೆ ನಮ್ಗೆ ಆಗಲ್ಲ ಅಂಥೇಳಿ ಹೇಳ್ಕೊಂಡ್ರಿ, ಅದಕ್ಕಿಂತ ಖುಷಿ ಬೇರೆ ಏನಿದೆ ಮಾವ ಅತ್ತೆ ಅಂಥೇಳಿ ಹೇಳ್ತಿರ್ತಾಳೆ. ಅವಳು ತುಂಬ ಕಣ್ಣಲ್ಲಿ ನೀರು ಹಾಕ್ಕೊಂಡು ಬೇಜಾರು ಮಾಡ್ಕೊತಾರೆ ಇಬ್ಬರೂ. ಅದಕ್ಕೆ ಸರಿ ಹೋಗಲಿ ಬಿಡಮ್ಮ, ಏನು ಮಾಡೋಕ್ಕಾಗಲ್ಲ, ನೀವು ಸೊಸೆನೇ ಒಪ್ಕೊಂಡಿದ್ದೀರ ಅಲ್ವಾ ಅಂಥೇಳಿ ಅಂದ್ಕೊಂಡು ಆಯಿತು ನಮ್ಮ ಸೊಸೆ ಹೇಳಿರೋ ಥರನೇ ಒಂದು ಒಳ್ಳೆ ಗುಣ ಇರೋ ಹುಡುಗನ ಹುಡ್ಕೊಡಿ ಅಂಥೇಳಿ ಅವ್ನಿಗೆ ಕೊಟ್ಬಿಟ್ಟು ಬರ್ತಾರೆ ಜಾತಕ ಎಲ್ಲ. ಆಮೇಲೆ ತಗೊಳ್ಳಿ ನಮ್ಮ ಹತ್ರ ಕೆಲವೊಂದು ಫೋಟೋಸ್ಗಳು ಇದೆ ಹುಡುಗಂದು, ಅದನ್ನು ನೋಡಿಬಿಟ್ಟು ನಮಗೆ ಹೇಳಿ ಅಂಥೇಳಿ ಹೇಳ್ಬಿಟ್ಟು ಕಳಿಸ್ತಾರೆ. ಈ ಕಡೆ ತಾಂಡವ್ ರೋಡ್ ನಡ್ಕೊಂಡು ಬರ್ತಾ ಇರ್ತಾನೆ. ಬರ್ತಾ ಅವನ ಬೇಜಾರು ಮಾಡ್ಕೊಂಡು ಒಂದು ಅಂಗಡಿ ಸಿಗುತ್ತೆ, ಅಲ್ಲಿ ಅಂಗಡಿ ಹತ್ರ ಹೋಗ್ಬಿಟ್ಟು ನನಗೆ ಅಲ್ಲಿ ಸೋಡಾ ಬಾಟ್ಲು ಕೊಡು ಅಂಥೇಳಿ ಕೇಳ್ತಾನೆ ಹುಡುಗನಿಗೆ. ಅದಕ್ಕೆ ಒಂದು ಫುಲ್ಲು ಕ್ರೇಟ್ ತೊಗೊಂಡ ತಕ್ಷಣ ಕ್ರೇಟು ಸರ್ ಅಂತಾನೆ. ಈ ಕ್ರೇಟ್ ಸೇ ದುಡ್ಡು ಕೊಟ್ಟಿದ್ದೀನಿ ಕಣೆ ತೊಗೊಳ್ಳೋ ಅಂಥೇಳಿ ಕೊಟ್ಟೋಗ್ತಾನೆ ಅವನು. ಆಗ ಯಾವನ ಯಾವನ ಹುಚ್ಚ ಹೆಂಗಾಡ್ತಾನೆ ಅಂಥೇಳಿ ಅವ್ನು ಬೈಕೊಂತಿರ್ತಾನೆ ಅಂಗಡಿಯವನು. ಅದನ್ನು ತೊಗೊಬಂದು ಒಂದು ಕಾಲೇಜ್ ಜಾಗಕ್ಕೆ ಬಂದ ತಕ್ಷಣ ಬಾಟ್ಲು ತೊಗೊಂಡು ಗೋಡೆಗೆ ರಪ ರಪ ಅಂತ ಹೊಡಿತಾ ಇರ್ತಾನೆ. ಎಮ್ಮೆ ಭಾಗ್ಯ, ನನಗೇನಾಯ್ತು ನೋಡು, ನನ್ನ ಕೆಲಸ ಎಲ್ಲ ಹೋಯ್ತು ನಿನ್ನಿಂದ ಹಾಂ ಅಂಥೇಳಿ ಅವಳಿಗೆ ಬೈಕೊಂಡು, ನನಗೇನಾಗಿದೆ ಎಲ್ಲ, ನನಗೆ ಯಾರು ಆರೋಗ್ಯನ್ಸಿ ಅಂತೇಳಿ ಬೈತಾನೆ ಇರ್ತಾರೆ, ನನಗೆ ಕೆಲಸನೇ ಸಿಗ್ತಾಯಿಲ್ಲ ಎಲ್ಲೂ, ನಂಗೆ ದೊಡ್ಡ ಕೆಲಸ ಸಿಕ್ಬಿಡುತ್ತೆ ಅಂತ ಅಂದ್ಕೊಂಬಿಟ್ಟಿದ್ದೆ, ನೋಡಿದ್ರೆ ಈ ಥರ ಆಗೋಯ್ತು ನನ್ನ ಜೀವನ ಅಂತೇಳಿ ಕೋಪ ಮಾಡಿಕೊಂಡು ಬಾಟ್ಲೆಲ್ಲ ತೆಗೆದು ತೆಗೆದು ಹೊಡಿತಾನೆ ಇರ್ತಾನೆ. ಅಲ್ಲಿಗೆ ಶ್ರೇಷ್ಠ ಓಡ್ ಬರ್ತಾಳೆ. ಏನಾಯಿತು ತಾಂಡವ್, ಯಾಕೆ ಯಾಕೆ ಹಿಂಗಾಡ್ತಿದ್ಯಾ, ನಿಲ್ಲಿಸು, ಕಂಟ್ರೋಲ್ your self ಅಂತೇಳಿ ಅವನ ಕೆಳಗಡೆ ಕೂರಿಸ್ತಾಳೆ. ಆದರೆ ಅವನು ಎಷ್ಟು ಸಮಾಧಾನ ಮಾಡಿದ್ರು ಅವ್ನು ಮಾಡ್ಕೊಳ್ಳೋದು, ನೋಡು ಶ್ರೇಷ್ಠ, ನಾನೇನು ತಪ್ಪು ಮಾಡಿದ್ದೀನಿ, ಎಲ್ಲ ಕಡೆ ನನ್ನ ಕೆಲಸ ಸಿಗುತ್ತೆ ಅಂತ ತುಂಬ ಹೋಪ್ ಇಟ್ಕೊಂಡಿದ್ದೆ, ಎಲ್ಲರೂ ಹೋದರೆ ನನ್ನ ಕೆಲಸ ಯಾರೂ ಕೊಡ್ತಾನೆ ಇಲ್ಲ, ಎಲ್ಲರೂ ನಿನ್ಗೆ ಆರೋಗ್ಯನ್ಸಿ ಇದೆ ಅದಿದೆ ಇದಿದೆ ಅಂಥೇಳಿ ಮಾತಾಡ್ತಾನೆ ಇರ್ತಾರೆ ನೋಡು ಅಂತೇಳಿ ಹೇಳಬೇಕಾದ್ರೆ, ಪರವಾಗಿಲ್ಲ ಕಣೋ ತಾಂಡವ್, ಸಮಾಧಾನ ಮಾಡ್ಕೊಳ್ಳೋ ಅಂತೇಳಿ ಅವಳೇ ಅವನಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಈ ಕಡೆ ತಾಂಡವ್ ಅವರು ಭಾಗ್ಯ ಎಲ್ಲರೂ ಮನೆಗೆ ಬರ್ತಾರೆ. ಅಲ್ಲಿ ಬಂದ ತಕ್ಷಣ ಧರ್ಮ ಮತ್ತು ಇವ್ರು ಕೇಳ್ತಾರೆ, ಸುಂದ್ರಿ ಏನು ಪೂಜಾದೇವಿ ಬರೀ ಪುರೋಹಿತರ ಮನೆಗೆ ಹೋಗಿ ಬಂದ ತಕ್ಷಣ ಮನೆ ಮುಖದಲ್ಲಿ ಕಳೆ ಬಂದ್ಬಿಟ್ಟಿದೆ ನಿನಗೆ, ಮದುಮಗಳು ಕಳೆ ಅಂತೇಳಿ ಅವಳನ್ನ ರೇಗಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಧರ್ಮ ಕೇಳ್ತಾರೆ, ಏನಾಯಿತು ಹೋಗಿದ್ದ ಕೆಲಸ ಹೇಳು ಅಂತ ಹೇಳಿದ ತಕ್ಷಣ, ಹೌದು ನಾವು ಜಾತಕ ಎಲ್ಲ ಕೊಟ್ಬಿಟ್ಟು ಬಂದಿದ್ದೀವಿ ಪೂಜೆಗೆ, ಒಳ್ಳೆ ಕಡೆನೇ ಹುಡುಗ ಹುಡ್ಕೊಡ್ತಾರಂತೆ ಅಂತ ಹೇಳಿದ ತಕ್ಷಣ ಅವರು ಸುನಂದ ಹೇಳ್ತಾರೆ, ಅಯ್ಯೋ ಬೀಗ್ತಿಯಮ್ಮ ಅಂದ್ರೆ ಏನು ಕಡಿಮೆನಾ, ಅವರು ಹಿಡಿದ ಕೆಲಸನ ಸಾಧಿಸದೆ ಬಿಡೋರಲ್ಲ ಅಂಥವ್ರು ಒಳ್ಳೆಯವ್ರವರು, ನೋಡಿ ನಮ್ಮ ಪೂಜೆ ಮದುವೆ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತೇಳಿ ಅವರೇ ಹೊಗಳ್ತಾ ಇರ್ತಾರೆ. ಆಗ ಕುಸುಮ ಮುಖ ನೋಡ್ತಾ ಇರ್ತಾಳೆ ಇವನದ್ದು. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.